ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ದೇವಸ್ಥಾನಕ್ಕೆಂದು ಬರ್ತಾ ಇರ್ತಾರೆ. ನಂತರ ದೇವಸ್ಥಾನಕ್ಕೆ ಬಂದು ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಇಲ್ಲಿ ಮನೆಯವರು ಯಾರು ಕೂಡ ಕೂಡ ಕಾಣ್ತಾನೆ ಇಲ್ವಲ್ಲ, ಸತ್ಯಣ್ಣ ಏನಾದರೂ ಸುಳ್ಳು ಹೇಳಿರ್ಬಹುದಾ ಅಥವಾ ಅವರು ಬಂದು ಹೋಗಿ ಆಗಿರ್ಬಹುದಾ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾವಿವಾಗ ಫಸ್ಟ್ ದೇವ ದೇವಸ್ಥಾನದ ಒಳಗಡೆ ಹೋಗಿ ಅಮ್ಮನ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡು ಬರುವ, ಆಮೇಲೆ ಅವರು ಎಲ್ಲಿದ್ದಾರೆ ಅಂತ ಹೇಳಿ ನೋಡಿದ್ರಾಯ್ತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಭೂಮಿ ಹಾಗೆ ಮಾಡುವ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಅರ್ಚಕರ ಹತ್ರ ಒಂದು ಮಂಗಳಾರತಿ ಮಾಡಿಸ್ಬೇಕಿತ್ತು ಅಂತ ಹೇಳಿ ಕೇಳಿದಾಗ ಪುರೋಹಿತರು ಹೇಳ್ತಾರೆ, ಯಾರು ನಿಮ್ಮಿಬ್ಬರ ಹೆಸರಿಗ, ನೀವಿಬ್ರು ಗಂಡ ಹೆಂಡತಿ ಅಲ್ವಾ, ನಿಮ್ಮಿಬ್ಬರ ಹೆಸರಿಗ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಪುರೋಹಿತರೇ ಅದು ನಾವಿಬ್ರು ಗಂಡ ಹೆಂಡತಿ ಅಲ್ಲ ಅಂತ ಹೇಳುವಷ್ಟರಲ್ಲಿ ಭೂಮಿ ಅಡ್ಡ ಮಾತಾಡಿ, ಪುರೋಹಿತರೇ ನಾವಿಬ್ರು ಗಂಡ ಹೆಂಡ್ತಿನೇ, ಆದರೆ ಮಂಗಳಾರತಿ ಮಾಡಿಸ್ಬೇಕಾಗಿರೋದು ನಮ್ಮ ಹೆಸರಲ್ಲ, ಭಾಗ್ಯಮ್ಮ ಅಂತ ಹೆಸರಲ್ಲಿ, ಅಮ್ಮನ ಹೆಸರಲ್ಲಿ ಅಂತ ಹೇಳಿದಾಗ ಪುರೋಹಿತರು ಆಯ್ತು ಸರಿ ಅಂತ ಹೇಳಿ ಭಾಗ್ಯಮ್ಮನ ಹೆಸರಲ್ಲಿ ಮಂಗಳಾರತಿನ ಮಾಡ್ತಾರೆ. ನಂತರ ಕುಂಕುಮನ್ನ ತಂದು ಅಜಿತ್ ಹತ್ರ ಹೆಂಡತಿ ಹಣೆಗಿಡಪ್ಪ ಅಂತ ಹೇಳಿದಾಗ ಅಜಿತ್ ಆಯ್ತು ಸರಿ ಅಂತ ಹೇಳಿ ಅನುಮಾನದಿಂದಲೇ ಹಣೆಗೆ ಕುಂಕುಮನ ಇಡ್ಲಿಕ್ಕೆ ಇಡಬೇಕು ಅಂತ ಅನ್ನೋಷ್ಟರಲ್ಲಿ ಪುರೋಹಿತರು ಹೇಳ್ತಾರೆ, ಇದೇ ನೀವು ಹೆಂಡತಿಗೆ ಗೌರವ ಕೊಡೋದು, ಹಾಗೆ ನೂರು ಜನ ಮುತ್ತೈದೆಯರು ಬಂದು ಆಶೀರ್ವಾದ ಮಾಡಿದರು ಸಹಿತ ಗಂಡ ಒಬ್ಬ ಹಣೆಗೆ ಹೆಂಡತಿ ಹಣೆಗೆ ಕುಂಕುಮ ಇಟ್ಟರೆ ಅದು ನೂರು ಜನರ ಆಶೀರ್ವಾದಕ್ಕೆ ಸಮ. ಹಾಗೆ ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿ ಬಾ ಅಂತ ಹೇಳಿ ಗಂಡ ಹಣೆಗೆ ಕುಂಕುಮ ಇಡುವುದು ಅಂತ ಹೇಳಿದಾಗ ಅಜಿತ್ ಒಂದ್ಸಲ ಪುರೋಹಿತರನ್ನೇ ನೋಡ್ತಾ ಇರ್ತಾನೆ. ಆವಾಗ ಪುರೋಹಿತರು ಹೇಳ್ತಾರೆ, ಏನಮ್ಮ ಯಾಕಪ್ಪ ಹಾಗೆ ನೋಡ್ತಿದ್ದೀಯಾ, ನಿನಗೆ ಇಷ್ಟ ಇಲ್ವಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಲ್ಲ ಸಾಹೇಬ್ರೆ, ನೀವು ಹೇಳಿದ್ರಲ್ಲ ನನಗೆ ಒಂದು ರೀತಿ ರೋಮಾಂಚನ ಆಯಿತು, ತುಂಬಾ ಖುಷಿ ಆಯಿತು ಅಂತ ಹೇಳಿ ನೋಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಅಜಿತ್ ಭೂಮಿತ ಹಣೆಗೆ ಕುಂಕುಮನ ಇಡ್ತಾನೆ. ನಂತರ ಅಜಿತ್ ಹೇಳ್ತಾನೆ, ನನಗೆ ಒಂದ್ಸಲ ಬೆಂಕಿ ಮೇಲೆ ಕೈ ಇಟ್ಟಾಗೆ ಆಯಿತು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನನಗೆ ಮತ್ತೆ ಐಸ್ ಮುಟ್ಟಿದಾಗೆ ಆಯಿತಾ, ಸುಮ್ಮನೆ ಇರಿ, ನನಗೂ ಕೂಡ ಹಾಗೆ ಆಯಿತು ಅಂತ ಹೇಳಿ ಇಬ್ಬರು ಕೂಡ ದೇವರನ್ನ ಬೇಡ್ಕೊಳ್ತಾರೆ. ನಂತರ ಭೂಮಿ ಹೇಳ್ತಾಳೆ, ದೇವರೇ ನೀನು ಎಲ್ರಿಗೂ ತಾಯಿ, ಗಂಡಾಗ್ಲಿ ಹೆಣ್ಣಾಗ್ಲಿ ಮುದಿಯರಾಗ್ಲಿ ಎಲ್ರಿಗೂ ಎಲ್ಲರೂ ಕೂಡ ನಿನ್ನನ್ನು ಕರೆಯೋದು ಅಮ್ಮ ಅಂತಾನೆ. ಹಾಗೆ ನನ್ನಮ್ಮ ಇವತ್ತು ಕಷ್ಟದಲ್ಲಿದ್ದಾಳೆ, ಅವಳನ್ನು ನೀನು ಮಗಳಂತ ಅಂದ್ಕೊಂಡು ನನ್ನ ಅಮ್ಮನ ಜೊತೆಯಲ್ಲಿದ್ದು ಅವಳನ್ನು ಕಾಪಾಡುವಮ್ಮ, ನಾನು ನಿಮ್ಮನ್ನೇ ನಂಬ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ, ನನ್ನನ್ನು ಕಾಪಾಡುವಮ್ಮ ಅಂತ ಹೇಳಿ ಬೇಡ್ಕೊಳ್ತಾರೆ. ನಂತರ ದೇವಸ್ಥಾನದ ಹೊರಗಡೆ ಬಂದು ಇನ್ನೂ ಕೂಡ ಇವರು ಬಂದಿಲ್ವಲ್ಲ, ನಾವೇನು ಮಾಡೋದು ಇವಾಗ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅವರು ಮೋಸ್ಟ್ಲಿ ಬ ಬರುವುದಿಲ್ವೇನೋ, ನಾವಿಲ್ಲಿಂದ ಹೊರಡುವ ಅಂತ ಹೇಳಿ ಹೊರಡಬೇಕು ಅಂತ ಅನ್ನೋಷ್ಟರಲ್ಲಿ ಭೂಮಿ ಹೇಳ್ತಾಳೆ, ಅಲ್ಲಿ ನೋಡಿ ಸಾಹೇಬ್ರೆ ಈ ಕಡೆ ಬರ್ತಾ ಇದ್ದಾರೆ, ಸತ್ಯಣ್ಣ ನೋಡಿ ಅಲ್ಲಿ ಅಂತ ಹೇಳಿದಾಗ ಸತ್ಯ ಅಲ್ಲಿಗೆ ಓಡಿ ಬಂದು ಹೇಳ್ತಾನೆ, ತಗೋ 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 ಇದನ್ನು ನೀನು ತಗೋ, ಆಮೇಲೆ ಏನು ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ, ಇವಾಗ ನೀನು ಇದನ್ನು ತಗೊಂಡು ಸೀದಾ ಕಲ್ಯಾಣಿ ಹತ್ರ ಹೋಗು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಸತ್ಯಣ್ಣ ಏನಾಯಿತು ಅಂತ ಹೇಳಿದಾಗ, ಅಯ್ಯೋ ಅಜಿತ್ ನಿಮ್ಮ ಮನೆಯವರೆಲ್ಲರೂ ಕೂಡ ಈ ಕಡೆನೇ ಇಲ್ಲಿಗೆ ಬರ್ತಾ ಇದ್ದಾರೆ, ನೀವು ನಿಜವಾಗ್ಲೂ ವ್ಯಾಲೆಂಟೈನ್ಸ್ ಡೇನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಹೇಳಿ ನಿಮ್ಮನ್ನು ಟೆಸ್ಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಅಂತ ಗೊತ್ತು ತಾನೆ, ಹೋಗಿ ಬೇಗ ನೀವು ಇಲ್ಲಿಂದ ಕಲ್ಯಾಣಿಗೆ ಹೋಗಿ, ನಾನು ಅವ್ರ ಜೊತೆ ಜಾಯಿನ್ ಆಗ್ತೀನಿ ಅಂತ ಹೇಳಿ ಸತ್ಯ ಅಲ್ಲಿಂದ ಮತ್ತೆ ಮನೆಯವ್ರ ಜೊತೆ ಜಾಯಿನ್ ಆಗಲಿಕ್ಕೆ ಹೋಗ್ತಾನೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ಇಬ್ಬರು ಕೂಡ ಕಲ್ಯಾಣಿ ಹತ್ರ ಹೋಗ್ತಾರೆ. ಅಲ್ಲಿ ಎಲ್ಲ ಕಡೆ ಡೆಕೋರೇಟ್ ಮಾಡಿರೋದನ್ನು ನೋಡಿ ಹಾಗೆ ಅಲ್ಲಿ ಒಬ್ಬ ಹುಡುಗನ ಹತ್ರ ಕೇಳ್ತಾರೆ, ಏನಪ್ಪ ಇಲ್ಲಿ ಇವತ್ತೇನಾದರೂ ಫಂಕ್ಷನ್ ಇದೆಯಾ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಅದು ಲಾಯರ್ ಸತ್ಯಣ್ಣ ಇದ್ರಲ್ಲ ಅವರೇ ಇದನ್ನೆಲ್ಲ ಅರೇಂಜ್ ಮಾಡಲಿಕ್ಕೆ ಹೇಳಿರೋದು ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಈ ಸತ್ಯಣ್ಣ ಮಾಡೋ ಕೆಲಸ ಅಂತ ಹೇಳಿದರೆ ಒಂದು ಸಾವಿರ ಸುಳ್ಳಲ್ಲಿ ಒಂದು ಮದುವೆ ಮಾಡುವಂತ ಹೇಳ್ತಾರೆ. ಆದರೆ ಈ ಸತ್ಯಣ್ಣ ಸಾವಿರ ಸುಳ್ಳಲ್ಲಿ ಮಾಡಿರುವ ಮದುವೆನ ಸಾವಿರ ಸತ್ ಸುಳ್ಳಿನಿಂದ ಸತ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇನ್ನೇನು ಮಾಡೋದು, ನೀವು ಬೆಳಿಗ್ಗೆ ಮಾಡಿರುವ ಅವಾಂತರಕ್ಕೆ ನೀವು ಬೆಳಿಗ್ಗೆ ಮುನ್ಸ್ಕೊಂಡಿರೋದಕ್ಕೆ ಸತ್ಯಣ್ಣ ಈ ರೀತಿಯೆಲ್ಲ ಮಾಡಬೇಕಾಯಿತು. ಬೇಗ ಬೇಗ ಈಗ ನಾವು ರೆಡಿ ಆಗುವ, ಯಾಕೆಂದರೆ ಮನೆಯವರೆಲ್ಲ ಬರ್ತಿದ್ದಾರೆ ಅಂತ ಹೇಳಿದ್ರು ಅಲ್ವಾ ಅಂತ ಹೇಳಿದಾಗ ಸತ್ಯ ಅಜಿತ್ ಸರಿ ಹಾಗಾದರೆ ಹಾಗೆ ಮಾಡುವ ಅಂತ ಹೇಳಿ ಗಿಫ್ಟನ್ನು ಕೈಯಲ್ಲಿ ಹಿಡ್ಕೊಳ್ತಾನೆ. ಈ ಕಡೆ ಮನೆಯವರೆಲ್ಲರೂ ಕೂಡ ದೇವಸ್ಥಾನದ ಎದುರುಗಡೆ ಬರ್ತಾರೆ. ಆವಾಗ ಅಪೇಕ್ಷೆ ಹೇಳ್ತಾಳೆ, ನೋಡಿದ್ರ ಅವ್ರು ಯಾರು, ಅವರಿಬ್ಬರು ಕೂಡ ಇಲ್ಲಿ ಇಲ್ಲ, ಅವರು ನಮ್ಮ ಹತ್ರ ಸುಳ್ಳು ಹೇಳಿದ್ದಾರೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿ, ಆದರೆ ಅವರು ಎಲ್ಲಿಗೂ ಹೋಗಿಲ್ಲ, ಮನೆಯಲ್ಲೋ ಹೊರಗಡೆ ಡ್ಯೂಟಿಗೆ ಹೋಗಿರಬೇಕು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಏನಮ್ಮ ಅಪೇಕ್ಷೆ ಈ ರೀತಿಯಾಗಿ ಹೇಳ್ತಿದ್ಯಾ, ಡ್ಯೂಟಿ ಸ್ಟೇಷನಲ್ಲಿ ಇದ್ದಿದ್ರೆ ನನಗೆ ಗೊತ್ತಾಗೋದಿಲ್ವಾ, ಅವನು ಸ್ಟೇಷನಲ್ಲೂ ಇಲ್ಲ, ಹಾಗೆ ಭೂಮಿ ಟೀ ಅಂಗಡಿಯಲ್ಲೂ ಇಲ್ಲ ಅಂತ ಮತ್ತೆಲ್ಲಿಗೆ ಹೋಗಿರ್ತಾರೆ, ಎಲ್ಲೋ ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡಲಿಕ್ಕೆ ಹೋಗಿರ್ತಾರೆ. ಅದು ಅಲ್ಲದೆ ನಾವು ದೇವಸ್ಥಾನಕ್ಕೆ ಈಗಷ್ಟೇ ಬಂದಿದ್ವಿ, ದೇವಸ್ಥಾನದಲ್ಲಿ ಎಲ್ಲಾದರೂ ಇರ್ಬೋದಲ್ವಾ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದು ಅಪೇಕ್ಷಾ, ಸುಮ್ಮ ಸುಮ್ಮನೆ ನನ್ನ ಬಗ್ಗೆ ಏನೆಲ್ಲ ಮಾತಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಅಂಜನಾ ಹೇಳ್ತಾನೆ, ಏನತ್ತೆ ಇಲ್ಲೇ ಎಲ್ಲಾದರೂ ಇರ್ದಿದ್ರೆ ಇಲ್ಲೇ ನಮ್ಮ ಕಣ್ಣಿಗೆ ಕಾಣ್ತಿದ್ರು ಅಲ್ವಾ, ಆದರೆ ಇಲ್ಲೆಲ್ಲೂ ಇಲ್ವಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಹಾಗಾದರೆ ಆ ಕಡೆ ಎಲ್ಲ ನಾವು ನೋಡಿ ನೋಡಲಿಕ್ಕೆ ಹೋಗುವಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನಾವಿವಾಗ ಬಂದಿರೋದು ದೇವಸ್ಥಾನಕ್ಕೆ, ಹಾಗಾಗಿ ಫಸ್ಟ್ ದೇವರ ದರ್ಶನ ಮಾಡಿ ಆಮೇಲೆ ಹುಡುಕಿದ್ರಾಯ್ತು ಅಂತ ಹೇಳ್ದ ಹೇಳ್ತಾರೆ. ಆವಾಗ ಸರಿ ಹಾಗಾದರೆ ದೇವರ ದರ್ಶನ ಮಾಡುವ ಅಂತ ಹೇಳಿ ದೇವಸ್ಥಾನದ ಒಳಗಡೆ ಬರ್ತಾರೆ. ನಂತರ ಎಲ್ಲರೂ ಕೂಡ ಪೂಜೆ ಮಾಡಿ ಹೋಗ್ತಾರೆ. ಆವಾಗ ಶ್ರವಣ್ ಹೊರಗಡೆ ಬಂದು ಫೋನನ್ನು ಹಿಡ್ಕೊಂಡಿರ್ಬೇಕಾದ್ರೆ ಅಲ್ಲಿ ಒಬ್ಬರು ಹೂ ಮಾರೋರು ಬಂದು, ತಗೊಳ್ಳಿ ಅಣ್ಣ, ಈ ಹೂವನ್ನು ನೀವು ನಿಮ್ಮ ಹೆಂಡತಿ ತಲೆಗೆ ಮುಡಿಸಿ ತುಂಬಾನೇ ಖುಷಿ ಪಡ್ತಾರೆ ಅಂತ ಹೇಳಿದಾಗ ಶ್ರವಣ ಹೂವನ್ನು ತಗೊಂಡು ಹಣನ ಕೊಟ್ಟು ದೇವರ ಮುಂದೆ ಹೋಗಿ ನಿಂತ್ಕೊಂಡು ಹೇಳ್ತಾನೆ, ಆ ಅಮ್ಮ ಯಾರು ಅಂತಾನೆ ಗೊತ್ತಿಲ್ಲ, ಆದರೂ ಕೂಡ ನನ್ನ ಹೆಂಡತಿ ಖುಷಿಗೆ ಖುಷಿನ ಬಯಸಿದ್ರು, ನನ್ನ ಹೆಂಡತಿಗೆ ಹೂವನ್ನು ಮುಡಿಸಿದ್ರೆ ಖುಷಿ ಪಡ್ತಾರೆ ಅಂತ ಹೇಳಿದ್ರು. ಆದರೆ ನೀನು ಎಲ್ರಿಗೂ ಅಮ್ಮ, ನಿನಗೆ ಇದು ಅರ್ಥ ಆಗೋದಿಲ್ವಾ, ಯಾಕೆ ನೀನು ಬರೀ ಕಲ್ಲು ಅಂತ ಅಂದ್ಕೊಂಡಿದ್ದೀನಿ, ಆದರೆ ನಿನ್ನ ಮನಸ್ಸು ಕಲ್ಲು ಅಂತ ಹೇಳಿ ನನಗೆ ಇವಾಗ ಅರ್ಥ ಆಗ್ತಾ ಇದೆ. ಇಷ್ಟು ದಿನ ಅಂತ ಹೇಳಿ ನನ್ನ ಹೆಂಡತಿ ಮತ್ತು ಮಗಳಿಂದ ದೂರ ಇಡ್ತೀಯ, ನಾನು ಈ ಜನ್ಮದಲ್ಲಿ ಯಾವ ಕ ಕೆಟ್ಟ ಕೆಲಸನೂ ಮಾಡಿಲ್ಲ, ಹೋದ ಜನ್ಮದಲ್ಲಿ ಏನಾದರೂ ಕೆಟ್ಟ ಕೆಲಸ ಮಾಡಿದರೂ ಸಹಿತ ಇಷ್ಟೊಂದು ದಿನ ನೀನು ನನಗೆ ಶಿಕ್ಷೆ ಕೊಡಬೇಕಾ? ಇಪ್ಪತ್ತೆರಡು ವರ್ಷದಿಂದ ನಾನು ನನ್ನ ಹೆಂಡತಿ ಮಗಳಿಂದ ದೂರ ಇದ್ದೀನಿ. ಅಮ್ಮ ನಿಜವಾಗ್ಲೂ ನೀನು ಕರುಣಾಮಯಿ ಹೌದಾದರೆ ನನ್ನ ಹೆಂಡತಿ ಮಗಳ ಜ ಮಗಳನ್ನು ಒಂದು ಮಾಡು, ಅಟ್ಲೀಸ್ಟ್ ಅವರಿಬ್ಬರು ಇದ್ದಾರ, ಜೀವಂತವಾಗಿ ಇದ್ದಾರ, ನಾನು ಕಾಯೋದಕ್ಕಾದರೂ ಪ್ರಯೋಜನ ಇದೆಯಾ ಅಂತ ಹೇಳಿ ನನಗೆ ಒಂದು ಸುಳಿವಾದರೂ ಕೊಡು ಅಂತ ಹೇಳಿ ಬೇಡ್ಕೊಂಡು ಅಲ್ಲಿಂದ ಹೊರಡ್ತಾನೆ. ನಂತರ ದೇವರ ಮುಡಿಯಿಂದ ಪ್ರಸಾದ ಕೆಳಗಾಗುತ್ತೆ. ಪುರೋಹಿತರು ಕೊಡಬೇಕು ಅಂತ ಹೊರಗಡೆ ತರ್ ತಗೊಂಡು ಬರ್ತಿರ್ಬೇಕಾದ್ರೆ ಶ್ರವಣ್ ಹೆಂಡತಿ ಶ್ರಾ ಶಾರದ ಬಂದು ಪುರೋಹಿತರ ಕೈಯಿಂದ ಹೂವನ್ನು ತಗೊಂಡೋಗಿ ಮುಡ್ಕೊಳ್ತಾರೆ. ಈ ಕಡೆ ಸತ್ಯ ಮತ್ತೆ ಅಜಿತ್ ಅಜಿತ್ ಹತ್ರ ಬಂದು, ಅಜಿತ್ ನೀನು ಏನು ಮಾಡ್ತಿದ್ದೀಯಾ, ಇದನ್ನ ಓಪನ್ ಮಾಡಬೇಕು ಅಂತ ಹೇಳಿ ನೋಡ್ತಿದ್ದೀಯಾ ಏಕೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹ್ಞೂ ಸತ್ಯಣ್ಣ, ಇದು ಏನಿದು, ಇದನ್ನು ಓಪನ್ ಮಾಡಬೇಕು ಅಂತಲೇ ಹೇಳಿ ನಾನು ಇವಾಗ ಕೈಯಲ್ಲಿ ಹಿಡ್ಕೊಂಡಿರೋದು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಅಯ್ಯೋ ಮರಿಯ, ಆ ಕೆಲಸ ಮಾತ್ರ ಮಾಡಬೇಡ, ಇವಾಗ ನಿಮ್ಮ ಮನೆಯವರು ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ, ಅವರು ಅವರನ್ನು ನೀನು ನೋಡಿದ ತಕ್ಷಣ ಇದನ್ನು ಓಪನ್ ಮಾಡಬೇಕು. ಹಾಗೆ ಇಲ್ಲಿ ಈ ಟಾರ್ಪಲ್ ಇದೆಯಲ್ಲ, ಇದನ್ನು ಕೂಡ ಅವರೆಲ್ಲರೂ ನೋಡ್ತಿರ್ಬೇಕಾದ್ರೆ ಇದನ್ನು ಎಳಿಬೇಕು. ಹಾಗೆ ಅಲ್ಲಿ ಒಂದಿಷ್ಟು ಗಿಫ್ಟ್ ಇದೆ, ಆ ಗಿಫ್ಟನ್ನು ಕೂಡ ಅವರೆಲ್ಲರೂ ಎದುರುಗಡೆ ನೀನು ಭೂಮಿಗೆ ಕೊಡಬೇಕು. ಹಾಗೆ ಇನ್ನೊಂದು ಗಿಫ್ಟ್ ಇದೆ ಅಂತ ಹೇಳಿ ಆ ಸತ್ಯ ಕಿಸೆಯಿಂದ ಡಿ ರಿಂಗನ್ನು ರಿಂಗ್ ಬಾಕ್ಸನ್ನು ತೆಗೆದು ಅಜಿತ್ ಕೈಗೆ ಕೊಡ್ತಾನೆ. ನಂತರ ಸತ್ಯ, ಆಯ್ತು ಸರಿ ಅಜಿತ್, ಅವರೆಲ್ಲರೂ ಇಲ್ಲೇ ಬಂದರು, ನಾನು ಈಗ ಅವರನ್ನು ಹೋಗಿ ಜಾಯ್ನ್ ಆಗಬೇಕು ಅಂತ ಹೇಳಿ ಓಡ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ನನಗೆ ಏನು ಮಾಡಬೇಕು ಅಂತಲೇ ಕರೆಕ್ಟಾಗಿ ಅರ್ಥ ಆಗಿಲ್ಲ ಅಂತ ಹೇಳ್ತಾ ಹೇಳಿದಾಗ ಅಜಿತ್ ಸತ್ಯ ಹೇಳ್ತಾನೆ, ಅಜಿತ್ ನಿಂದೆ ಕ್ರಿಯೇಟಿವಿಟಿ ಅಂತ ಹೇಳಿ ಇರುತ್ತೆ ಅಲ್ವಾ, ಅದೇ ಕ್ರಿಯೇಟಿವಿಟಿಯಿಂದ ಹೇಗೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಮಾಡು ಅಂತ ಹೇಳಿ ಓಡಿ ಹೋಗ್ತಾನೆ. ನಂತರ ಮನೆಯವರೆಲ್ಲರೂ ಬರ್ತಾ ಇರೋದನ್ನ ಅಜಿತ್ ನೋಡಿ ಅಜಿತ್ ಮತ್ತೆ ಭೂಮಿ ಒಬ್ರನ್ನೊಬ್ರು ನೋಡ್ತಾ ನಿಂತ್ಕೊಳ್ತಾರೆ. ಆವಾಗ ಅಪೇ ಅಪೇಕ್ಷೆ ಮತ್ತೆ ಅಂಜನಾ ತುಂಬಾನೇ ಉರ್ಕೊಳ್ತಾರೆ. ಆವಾಗ ಸತ್ಯ ಹೇಳ್ತಾನೆ, ನೋಡಿದ್ರ ಅಜಿತ್ ಹೇಗೆ ತನ್ನ ಹೆಂಡತಿನ ಗುರಾಯಿಸ್ಕೊಂಡು ರೊಮ್ಯಾಂಟಿಕ್ ಆಗಿ ನೋಡ್ತಾ ಇದ್ದಾನೆ ಅಂತ. ಅಜಿತ್ ಬರೀ ದೇವಸ್ಥಾನಕ್ಕೆ ಪಂಚೆ ಶರ್ಟಲ್ಲಿ ಬರ್ತಾನೆ ಅಂತ ಅನ್ಕೊಂಡಿದ್ದೇನೆ, ಆದರೆ ಇವಾಗ ರೊಮ್ಯಾಂಟಿಕಲ್ಲೂ ಬರ್ತಾನೆ ಅಂತ ಹೇಳಿ ಇವಾಗ ಗೊತ್ತಾಯ್ತು ಅಂತ ಹೇಳಿ ಮನೆಯವರೆದುರಿಗೆ ಭೂಮಿ ಮತ್ತೆ ಅಜಿತನ್ನ ಹೊಗಳ್ತಾನೆ. ನಂತರ ಅಜಿತ್ ಭೂಮಿ ಭೂಮಿಗೆ ಫೋಟೋನ ಸ ಗಿಫ್ಟ್ ಆಗಿ ಕೊಟ್ಟು, ಭೂಮಿ ನೀನು ನನ್ನ ಜೀವನಕ್ಕೆ ಕಾಲಿಟ್ಟಿರೋದು ನನ್ನ ಪುಣ್ಯ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಭೂಮಿ, ಈ ದಿನನ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ, ಆದರೆ ನಿನ್ನ ಈ ದಿನ ಮತ್ತೆ ನನ್ನ ಜೀವನದಲ್ಲಿ ಬರುತ್ತೆ ಅಂತ ಹೇಳಿ ನಾನು ಕೂಡ ಅಂದ್ಕೊಂಡೇ ಇರಲಿಲ್ಲ. ನಿನ್ನ ಜೀ ನೀನು ನನ್ನ ಜೀವನದಲ್ಲಿ ಬಂದ ಮೇಲೆ ನನಗೆ ಒಂದು ರೀತಿ ಸಮಾಧಾನ ಖುಷಿ ಸಿಗ್ತಾ ಇದೆ ಭೂಮಿ. ಯಾವ ಇನ್ನೊಂದು ವರ್ಷ ವ್ಯಾಲೆಂಟೈನ್ಸ್ ಡೇ ಬಂದಾಗ ಇದಕ್ಕಿಂತ ಜಾಸ್ತಿಯಾಗಿ ನಾವು ಖುಷಿಯಿಂದ ಸೆಲೆಬ್ರೇಟ್ ಮಾಡಬೇಕು, ಹಾಗೆ ಯಾವಾಗಲೂ ನೀನು ನನ್ನ ಜೊತೆಯಲ್ಲಿ ಇರಬೇಕು, I love you ಭೂಮಿ ಅಂತ ಹೇಳಿ ಭೂಮಿಗೆ ಅಜಿತ್ ಪ್ರಪೋಸ್ ಮಾಡ್ತಾನೆ. ಭೂಮಿಗೆ ತುಂಬಾನೇ ಖುಷಿಯಾಗುತ್ತೆ. ನಂತರ ಲವ್ you to ಸಾಹೇಬ್ರೆ ಅಂತ ಹೇಳಿ ಭೂಮಿ ಕೂಡ ಅಜಿತ್ಗೆ ಪ್ರಪೋಸ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.